ಶಿವಮೊಗ್ಗ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದ ಚುನಾವಣಾ ಪ್ರಚಾರ ಬಿರುಸುಗೊಂಡಿದೆ. ಪಕ್ಷದ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಭದ್ರಾವತಿ ತಾಲೂಕಿನ ವಿವಿಧೆಡೆ ರೋಡ್ ಶೋ ಸೇರಿದಂತೆ ಪ್ರಚಾರ ಸಭೆಗಳ ಮೂಲಕ ಮತಯಾಚನೆ ಮಾಡಿದರು.
ಅಂತ ನಟರಾಜ್ ಅವರೇ, ಬಾಬಳ್ಳಿ ಮಂಜಣ್ಣ ಅವರೇ, ಹನುಮಂತ ನಾಯ್ಕರವರೇ, ನಮ್ಮ ಹಿರಿಯರ ಅಂತ
ಅಪ್ಪಾಜಿ ಆಗಿರ್ತಕ್ಕಂಥ ನಮ್ಮ ಯಡಿಯೂರಪ್ಪಾಜಿ ಅವರ ಬದಲಿ ಒಂದು ಗ್ರಾಮೀಣದಲ್ಲಿ ಹೇಳೋದಾದ್ರೆ ಜೋಡತ್ತುಗಳಾಗಿ ನಮ್ಮ ಏನು ಈ ನಾಳೆ ಕಾರ್ಯಕ್ರಮ
ಭದ್ರಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಾಗೆಕೋಡಮಗ್ಗಿ, ತಾಳಿಕಟ್ಟೆ, ಹೊಸಹಳ್ಳಿ ಹಾಗೂ ಕೂಡ್ಲಿಗೆರೆ ಗ್ರಾಮಗಳಲ್ಲಿ ಬಿವೈ ರಾಘವೇಂದ್ರ ಅವರು ಪ್ರಚಾರ ಸಭೆಗಳಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಧರ್ಮಪ್ರಸಾದ್, ಶಾರದಾ ಅಪ್ಪಾಜಿ, ಮಂಗೋಟೆ ರುದ್ರೇಶ್, ಕೂಡ್ಲಿಗೆರೆ ಹಾಲೇಶ ಸೇರಿದಂತೆ ಮೊದಲಾದವರಿದ್ದರು.
ಯಡಿಯೂರಪ್ಪಾಜಿ ಅವರ ಬದಲಿ ಒಂದು ಗ್ರಾಮೀಣದಲ್ಲಿ ಹೇಳೋದಾದ್ರೆ ಜೋಡತ್ತುಗಳಾಗಿ ನಮ್ಮ ಏನು ಈ ನಾಳೆ ಕಾರ್ಯಕ್ರಮ.
ಐದು ನಿಮಿಷ ಇರಮ್ಮ. ಇಡೀ ಪ್ರಪಂಚ ಭಾರತದ ಒಂದು ಗೌರವವನ್ನ ಹೆಚ್ಚಿಸಿರೋದು ನಿಮ್ಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ನಾವೆಲ್ಲರೂ ಕೂಡ ಭಾರತೀಯರು ಅಂತ ಹೇಳ್ಕೊಂಡ್ಲಿಕ್ಕೆ ಹೆಮ್ಮೆ ಪಡುವಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಸುಮಾರು ಇಪ್ಪತ್ತೈದು ನಮ್ಮ ಇಸ್ಲಾಮಿಕ್ ರಾಷ್ಟ್ರಗಳು ಆ ದೇಶದ ಒಂದು ಸರ್ವಶ್ರೇಷ್ಠ ಪ್ರಶಸ್ತಿಯನ್ನ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ನಮ್ಮ ಇಸ್ಲಾಮಿಕ್ ದೇಶದಲ್ಲೂ ಕೂಡ ಇವತ್ತು ಹಿಂದೂಗಳ ಒಂದು ದೇವಸ್ಥಾನಗಳು ಆಗ್ತಾ ಇದೆ. ಇವತ್ತು ರಾಮ ಮಂದಿರ ನಿರ್ಮಾಣ ಆಯ್ತು. ಅದೇ ರೀತಿ ಅಲ್ಲಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಮಸೀದಿಯ ನಿರ್ಮಾಣ ಕಾರ್ಯನೂ ಕೂಡ ಬರುವಂತದಿಂದ ಶುರುವಾಗ್ತಾ ಇದೆ.